ಮಹಾಲಯ ಅಮಾವಾಸ್ಯೆಯು ಪೂರ್ವಜರ ಆಶೀರ್ವಾದವನ್ನು ತೆರೆಯುವ ಮಾಂತ್ರಿಕ ರಾತ್ರಿಯಾಗಿದೆ. ಇದನ್ನು ಸರ್ವಪಿತೃ ಅಮಾವಾಸ್ಯೆ ಎಂದೂ ಕರೆಯುತ್ತಾರೆ. ಪೂರ್ಣವಿರಾಮ. ಮಹಾಲಯ ಅಮಾವಾಸ್ಯೆಯು ತಡೆಯಲಾಗದ ಶಾಂತಿ, ಯಶಸ್ಸು ಮತ್ತು ಸಂತೋಷಕ್ಕಾಗಿ ಇಡೀ ಮಾನವೀಯತೆಯಿಂದ ನಕಾರಾತ್ಮಕತೆಯನ್ನು ತೊಡೆದುಹಾಕಲು ಅಂತಿಮ ಸಮಯವಾಗಿದೆ. ಅಮಾವಾಸ್ಯೆಯು ವಿಶೇಷವಾಗಿ ಪ್ರಬಲವಾಗಿದೆ ಮತ್ತು ಮಾಡಿದ ಪೂಜೆ ಅಥವಾ ಅರ್ಪಿಸಿದ ನೈವೇದ್ಯಗಳು ಪೂರ್ವಜರನ್ನು ನೇರವಾಗಿ ತಲುಪುತ್ತವೆ ಎಂದು ನಂಬಲಾಗಿದೆ. ಈ ದಿನವನ್ನು ಪೂರ್ವಜರ ಗೌರವಾರ್ಥವಾಗಿ ಆಚರಿಸಲಾಗುತ್ತದೆ ಮತ್ತು ಕುಟುಂಬದ ಸದಸ್ಯರು ಅವರ ಸ್ಮರಣೆಯಲ್ಲಿ ದಿನವನ್ನು ಕಳೆಯುತ್ತಾರೆ. ಪೂರ್ವಜರ ಆಶೀರ್ವಾದವನ್ನು ಕೋರಲು ಮಂತ್ರಗಳನ್ನು ಪಠಿಸಲಾಗುತ್ತದೆ. ಈ ದಿನದಂದು ಜನರು ತಮ್ಮ ಜೀವನಕ್ಕಾಗಿ ಕೊಡುಗೆ ನೀಡಿದ ತಮ್ಮ ಪೂರ್ವಜರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾರೆ. ಅವರು ತಮ್ಮ ಪೂರ್ವಜರಿಂದ ಕ್ಷಮೆ ಕೇಳುತ್ತಾರೆ ಮತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಪ್ರಾರ್ಥಿಸುತ್ತಾರೆ. ಮಹಾಲಯ ಅಮಾವಾಸ್ಯೆಯ ಆಚರಣೆಗಳನ್ನು ಆಶೀರ್ವಾದ, ಕಲ್ಯಾಣ ಮತ್ತು ಸಮೃದ್ಧಿಯನ್ನು ಪಡೆಯಲು ಮಾಡಲಾಗುತ್ತದೆ. ಈ ಆಚರಣೆಯ ವೀಕ್ಷಕರು ಭಗವಾನ್ ಯಮನಿಂದ ಆಶೀರ್ವಾದವನ್ನು ಪಡೆಯುತ್ತಾರೆ ಮತ್ತು ಅವರ ಕುಟುಂಬಗಳು ಎಲ್ಲಾ ದುಷ್ಟರಿಂದ ರಕ್ಷಿಸಲ್ಪಡುತ್ತವೆ. ಮಹಾಲಯ ಅಮಾವಾಸ್ಯೆಯು ಅಂತಿಮ ಶಕ್ತಿಯೊಂದಿಗೆ ಏಕತೆಯನ್ನು ಕಂಡುಕೊಳ್ಳುವ ಸಮಯವಾಗಿದ್ದು ಅದು ನಮಗೆ ಜೀವನದಲ್ಲಿ ಎಲ್ಲಾ ಅಡೆತಡೆಗಳನ್ನು ತೆಗೆದುಹಾಕುವ ಶಕ್ತಿಯನ್ನು ನೀಡುತ್ತದೆ. ಅದಕ್ಕಾಗಿಯೇ ಈ ದಿನವನ್ನು ದುರ್ಗಾ ಪೂಜೆ ಎಂದು ಆಚರಿಸಲಾಗುತ್ತದೆ. ಅಸ್ತಿತ್ವದಲ್ಲಿರುವ ದುಷ್ಟತನವನ್ನು ತೊಡೆದುಹಾಕುವ ಮೂಲಕ ಮಾನವರಲ್ಲಿ ಒಳ್ಳೆಯತನವನ್ನು ಮರುಸ್ಥಾಪಿಸಲು ಭೂಮಿಗೆ ಇಳಿದ ದುರ್ಗಾದೇವಿಗೆ ಮಹತ್ವವು ಹಿಂತಿರುಗುತ್ತದೆ. ಗರುಡ ಪುರಾಣ ಮತ್ತು ಅಗ್ನಿಪುರಾಣದ ಪ್ರಕಾರ, ಈ ದಿನವು ನಮ್ಮ ಪೂರ್ವಜರಿಗೆ ಗೌರವ ಸಲ್ಲಿಸಲು ಮಾತ್ರವಲ್ಲ, ಇಡೀ ಕುಟುಂಬವು ಯಾವುದೇ ಅಸಹಜ ಸಾವುಗಳು ಅಥವಾ ಹಠಾತ್ ಅನಿರೀಕ್ಷಿತ ಸಾವುಗಳನ್ನು ಎದುರಿಸುವುದನ್ನು ತಡೆಯುತ್ತದೆ. ಅವರು ತಮ್ಮ ಕೊನೆಯ ಉಸಿರು ಇರುವವರೆಗೂ ಉತ್ತಮ ಮತ್ತು ಆರೋಗ್ಯಕರ ಜೀವನವನ್ನು ನಡೆಸುತ್ತಾರೆ ಎಂಬುದು ಗ್ಯಾರಂಟಿ.